ನಮಸ್ಕಾರ ಕರ್ನಾಟಕ ದರ್ಶನ್ ಒಬ್ಬ ನಿರಾಪರಾಧಿ ಅವನು ಜೈಲಿನಲ್ಲಿ ಕೊಡ್ತಾ ಇದ್ದಾನೆ ರಿಇನ್ವೆಸ್ಟಿಗೇಟ್ ಮಾಡಬೇಕು ಮ್ಯಾಟ್ರನ್ನ ಕೊಲೆ ಅಲ್ಲಿ ಇನ್ವೆಸ್ಟಿಗೇಟ್ ಆಗಬೇಕು ದರ್ಶನ್ ಆ್ಯಂಗಲಲ್ಲಿ ಇನ್ವೆಸ್ಟಿಗೇಟ್ ಆಗೋದು ಬೇಡ ಯಾಕಂದ್ರೆ ದರ್ಶನ್ ತಪ್ಪು ಮಾಡಿದೆ ನೇಣ್ಗಾಕಿ ಮಾಡಿಲ್ಲ ಅಂದ್ರೆ ಬಿಡುಗಡೆ ಮಾಡಿಸ್ಲೇಬೇಕು ಈ ಒಂದು ಒಂದು ಆಸೆ ಇಟ್ಕೊಂಡು ಕರ್ನಾಟಕಕ್ಕೆ ನಾವು ಇದನ್ನ ಮೆಸೇಜ್ ಅನ್ನ ಕೊಟ್ರಿ ಕನಿಷ್ಠ ಒಂದು ಎರಡು ಮೂರು ಲಕ್ಷ ಜನ ಮೆಸೇಜ್ ಮಾಡಿದ್ದಾರೆ ವಾಟ್ಸಪ್ ಅಲ್ಲಿ ಒಂದು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಮಾತಾಡಿದಾರೆ ಈಗಲೂ ಮಾತಾಡ್ತಾ ಇದ್ದಾರೆ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ ನಾಳೆ ಪ್ರೊಟೆಸ್ಟ್ ನಡಿಬೇಕಾಗಿತ್ತು ನಾಳೆಯಿಂದ ಶುರು ಮಾಡಬೇಕಾಗಿತ್ತು ಒಂದು ಪರ್ಮಿಷನ್ ತಗೊಬೇಕು ಎರಡನೇದು ಅಲ್ಲಿ ನಾವು ಜನ ಸಾವಿರ ಅಂದ್ಕೊಂಡ್ರೆ ಐದು ಲಕ್ಷ ಜನ ಸೇರ್ತಾರೆ ದಿನೇ ದಿನೇ ಜಾಸ್ತಿ ಆಗ್ತಾರೆ ಆಮೇಲೆ ಇದು ಇದು ಒಂದು ದೊಡ್ಡ ಕ್ರಾಂತಿ ಒಂದು ಒಂದು ರೀತಿಯ ಕ್ರಾಂತಿನೇ ಆಗುತ್ತೆ ಯಾಕಂದ್ರೆ ನಾವು ಕೂಡ ಹೋರಾಟಗಾರರು ಒಬ್ಬ ಅಮಾಯಕ ಹೊರಡ ಇದ್ದಾನೆ ಅಂತೇಳಿ ಪ್ರೊಟೆಸ್ಟ್ ಮಾಡಿದಾಗ ಅಭಿಮಾನಿಗಳು ಸೇರ್ತಾರೆ ಒಂದ್ ಐದು ಲಕ್ಷ ಜನ ಹಾಕಾರೆ ಅದು ಸೆಕ್ಯೂರಿಟಿ ಪ್ರಾಬ್ಲಮ್ ಆಗುತ್ತೆ ಪೊಲೀಸರಿಗೆ ಅದನ್ನ ಮೇಂಟೈನ್ ಮಾಡ್ಲಿಕ್ಕೂ ಕೂಡ ಹೆಚ್ಚಿನ ಸಿಬ್ಬಂದಿ ಬೇಕಾಗತ್ತೆ ನಾವು ಪ್ರೈವೇಟ್ ಸೆಕ್ಯೂರಿಟಿ ಅರೇಂಜ್ ಮಾಡ್ಬೇಕಾಗತ್ತೆ ಅಲ್ಲಿ ಶಾಮಿಯಾನಗಳು ನೀರು ಕುಡಿಯೋಕೆ ನೀರಾದರೂ ಕೊಡಬೇಕಾಗತ್ತೆ ಮೈಕು ಅದು ಇದು ವ್ಯವಸ್ಥೆಗಳು ಮೀಡಿಯಾ ಎಲ್ಲದಕ್ಕೂ ಮಹಾಲಕ್ಷ್ಮಿ ಬೇಕಾಗತ್ತೆ ಹಂಗಾಗಿ ದಯಮಾಡಿ ಯಾರಾದ್ರೂ ಬಂದಲ್ಲ ಅರೇಂಜ್ಮೆಂಟ್ ಮಾಡಿದ್ರೆ ಬಂದ್ ಬೇಕಾರೆ ಫ್ರೀ ಹೇಗೆ ಎಷ್ಟು ದಿನ ಬೇಕು ಅಷ್ಟ್ ದಿನ ಪ್ರೊಟೆಸ್ಟ್ ಮಾಡ್ಕೊಡ್ತೀನಪ್ಪಾ ಹಂಗಾಗಿ ನಾಳೆ ನಡಿಬೇಕಾದಂತ ಪ್ರೊಟೆಶ್ಟ ಸದ್ಯದ ರೀತಿಯಲ್ಲಿ ಮುಂದಕ್ಕೆ ಹಾಕ್ತಾ ಇದ್ದೀವಿ ಕಾರಣ ಯಾಕೆ ಅಂತಂದ್ರೆ ಮುಂದಕ್ಕೆ ಯಾರು ಬರೀಲ್ಲ ಅರೇಂಜ್ಮೆಂಟ್ ಮಾಡಕ್ಕೆ ಎಲ್ಲ ಅಭಿಮಾನಿಗಳು